ಸರ್ಕಾರದ ಹಣ ಮಾಡ್ತಾ ಇದು?
ಬಡವರಿಗೆ ಹಂಚಿ, ಬಡವರಿಗೆ ಹಂಚಿ.
ಸರ್ಕಾರದ ಜನ ಕೊಟ್ಟಂತ ತೆರಿಗೆ ಮೇಲೆ
ಈ ರೀತಿ ಪತ್ರಿಕೆಯಲ್ಲಿ ಪತ್ರಿಕೆ
ಸರ್ಕಾರದ ಹಣ ಏನ್ ಮಾಡಿದ್ರಿ?
ಇವತ್ತು ಏನು
ಮಾಡ್ತಾರೆ ಅವರು. ಈ ರೀತಿ ಪತ್ರಿಕೆ
ಆಯ್ತು, ಓಕೆ,
ಈ ರೀತಿ ಮಾಡ್ಬೋದಾ?
ಗ್ರಾಮೀಣ
ಕಳ್ಳ ಸರ್ಕಾರ ಇದು.
ಹಾ,
ಕಳ್ಳ ಸರ್ಕಾರ ಇದು.
ಆಯ್ತವ. ಯಾರೆಲ್ಲ ಯಾಕೆ ಮಾತಾಡ್ ಮಾತಾಡ್ತಾರಲ್ಲ, ಅವರು ಮಾತಾಡ್ತಾರೆ, ಉತ್ತರ ಕೊಡ್ತಾರೆ.
ಈ ರೀತಿ ತೆರಿಗೆ ಹಣವನ್ನ ಪೋಲ್ ಮಾಡ್ತಾರೆ ಅವರು.
ನೀವು ಕೂತ್ಕೊಳ್ಳಿ ಈಗ. ಎದ್ದು ನಿಂತು ಏನ್ ಮಾಡ್ತೀರಿ ನೀವು? ನಿಮ್ದೊಂದು ಅಡ್ವರ್ಟೈಸ್ಮೆಂಟ್, ಅವ್ರು ಮಾತಾ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ, ಏನ್ ಮಾಡಿದ್ರು ಕುತ್ಕೋಬೇಕಲ್ಲ ನಾವು. ಅವ್ರು ಏನ್ ಮಾಡಿದ್ರು ಕುತ್ಕೊಳಕ್ಕಾಗತ್ತೆ
ಅವರು
ಕೆಪಿಸಿ ಕೊಡಿ ಅಂತೇಳಿ
ಸರ್?
ಅವ್ರು ಪೇಪರ್ ಒಂದು ಅಡ್ವರ್ಟೈಸ್ಮೆಂಟ್, ನೀವೊಂದು ಅಡ್ವರ್ಟೈಸ್ಮೆಂಟ್ ನಿಂತು ನಿಮ್ದು,
ಅವ್ರು ಏನ್ ಮಾಡಿದ್ರು ಕುತ್ಕೊಳಕ್ಕಾಗತ್ತೆ ಸರ್? ಅವರ ಮನ್ಸಿಗೆ ಬಂದ ನಾವು ಪಾರ್ಟಿನ
ಯಾರು
ಅವರು ಉತ್ತರ
ಕೊಡ್ತೇವೆ,
ಕೊಡ್ತಾರೆ?
ಕೊಡ್ತಾರೆ ಅಲ್ಲಿ.
ನಾವು ಪಾರ್ಟಿಯಿಂದ ಕೊಡ್ತೇವೆ, ಸರ್ಕಾರದಿಂದ ಯಾಕೆ ಕೊಡ್ತೀರಿ?
ಅದನ್ನು ಹೇಳಿದಾರಲ್ಲ, ಅವ್ರು ಹೇಳಿದ್ದಾರೆ ಅದನ್ನು ಏನಂತ ಹೇಳಿದ್ದಾರೆ? ಸುರೇಶ್ ಕುಮಾರ್ ಹೇಳಿದ್ದಾರೆ, ನಿಮ್ಮ ಪರವಾಗಿ ಅವ್ರು
ಸರ್ಕಾರದ ಹಣ
ಅವರ ಪಕ್ಷದಿಂದ
ಮಾತಾಡಿದ್ದಾರೆ. ನೀವು ಮತ್ತೆ ಯಾಕೆ ಮಾತಾಡ್ತೀರಿ?
ಅಭಿವೃ ಅಭಿವೃದ್ಧಿಗೆ
ಅವ್ರು ಮಾತಾ ಉತ್ತರ ಕೊಡಿ, ಸರ್ಕಾರ ಉತ್ತರ ಕೊಡಿ.
ಕೊಡಬೇಕು ಹೊರತು ಸರ್ಕಾರದ ಹಣ ಜನರು ಬಡ
ಅಧ್ಯಕ್ಷರೇ ನೋಡಿ, ಅಲ್ಲ ಅಲ್ಲ ಒಂದ್ ನಿಮಿಷ.
ಕೂತ್ಕೊಳ್ಳಿ ನೀವು,
ಬಡ ಬೋರೇಗೌಡನ
ಮೊನ್ನೆ ಗವರ್ನರ್
ನೀವು ಉತ್ತರ ಕೊಡಿ ಮಂತ್ರಿಗಳೇ.
ಹಣ ಈ ಇಂಥ ರೀತಿಯ ಕೇಂದ್ರ ಸರ್ಕಾರಕ್ಕೆ ಅಪಮಾನ ಮಾಡೋ ರೀತಿಯಲ್ಲಿ ಕೊಡಬಾರ್ದು.
ಹತ್ರನೇ ಈ ವಿಚಾರ ಹೇಳಿದಾಗ ಹೇಳಿದ್ರು, ದಯವಿಟ್ಟು ಹೇಳ್ಸಕೋಬೇಡಿ ಕೇಂದ್ರದ ಕಾಯ್ದೆ ವಿರುದ್ಧ ಅಂತ. ಇಲ್ಲಿ ಮೇಲ್ಗಡೆ ಕರ್ನಾಟಕ ಸರ್ಕಾರದ ಎಂಬ್ಲೆಮ್ ಹಾಕಿ ಅಡ್ವರ್ಟೈಸ್ಮೆಂಟ್ ಕೆಳಗಡೆ ಗ್ರಾಮೀ ಪ್ರಕಟಣೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಎಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಇದು?
ಅದು ಹೇಳಿದ್ದೀರಿ, ಆಯ್ತು. ಅವರು ಮಂತ್ರಿಗಳೇ,
ಯಾ ಯಾರ ಯಾರ ಪುಣ್ ದುಡ್ಡು ಅಂತೇಳಿ ಇವ್ರು ಖರ್ಚು ಮಾಡ್ತಾ ಇದ್ದಾರೆ.
ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ.
ಏನ್ ಬೇಕಾದ್ ಮಾಡುದ?
ಒಳ್ಳೆ ಆಯ್ತಪ್ಪ, ಕೂತ್ಕೊಳ್ಳಿ ಇವ್ರೆ.
ಯಾವುದೇ ಸರ್ಕಾರದ ಯಾವುದೇ
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಈ
ಕೂತ್ಕೊಳ್ಳಿ,
ಸರ್ಕಾರದ
ಸರ್ಕಾರಕ್ಕೆ.
ಆಯ್ತು
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ.
ಅಡ್ವರ್ಟೈಸ್ಮೆಂಟ್ ಯಾವುದೇ ರೀತಿಯಲ್ಲಿ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ಅಡ್ವರ್ಟೈಸ್ಮೆಂಟ್ ಆಗಿ ಅವರು ಕಾಂಗ್ರೆಸ್ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ, ಕಾಂಗ್ರೆಸ್ ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ,
ಆಯ್ತಪ್ಪ, ಕೂತ್ಕೊಳ್ಳಿ.
ಇರ್ಬೇಕು ಸರ್.
ಕಾಂಗ್ರೆಸ್ ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ ಅವರು.
ಇದು ಸಂವಿಧಾನ ವಿರೋಧ ಚಟುವಟಿಕೆ.
ನೀವೆಂತ ಅಡ್ವರ್ಟೈಸ್ಮೆಂಟ್, ನಿಮ್ದೆಂತ ಅಡ್ವರ್ಟೈಸ್ಮೆಂಟ್ ಅಪ್ಪ,
ಅಭಿವೃದ್ಧಿಗೆ ಹಣ ಇದೆನಾ?
ಸನ್ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ ಮೇ ನೀವು
ಅಡ್ವರ್ಟೈಸ್ಮೆಂಟ್ ಹಣ ಇದೆನಾ?
ಕಾಂಗ್ರೆಸ್ ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್
ಹೇಳಿ.
ಅಭಿವೃದ್ಧಿಗೆ ಇದಕ್ಕೆ ಬರುತ್ತೆ.
ಹಾಕ್ಲಿ, ಕಾಂಗ್ರೆಸ್ ಪಾರ್ಟಿಯಿಂದ ಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ ಅವರು.
ಆಯ್ತು, ಉತ್ತರ ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಇದು ಕೇಂದ್ರ ಮತ್ತೆ ರಾಜ್ಯದ ಎರಡೂ ಪಾಲಿದೆ.
ಕೂತ್ಕೊಳ್ಳಿ.
ಈಗ ಕೇಂದ್ರ ಸರ್ಕಾರದ ಬಗ್ಗೆ ಈಗ ಅವಹೇಳನೆ ಅದು ತಂದಿರ್ತಕ್ಕಂಥ ಒಂದು ಇದನ್ನ ಇವರು ಅವಹೇಳನ ಮಾಡಿ ಇವರು ಎಲ್ಲ ಪ್ರಕಟಣೆ ಕೊಡ್ತಾರೆ ಅಂದ್ರೆ ಇವ್ರು ಯಾವ ತರ ಮಾಹಿತಿನ ಸಂದೇಶನ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು.
ಆಯ್ತಲ್ಲ, ಅದನ್ನೇ ನಾಯಕ್.
ಇಲಾಖೆ ಇಲ್ಲ, ಅವ್ರ ಪಕ್ಷದ ವತಿಯಿಂದ ಕೊಟ್ಟಿದ್ರೆ ನಮ್ಗೇನ್ ಸಂಶಯ ಇದಿಲ್ಲ.
ಆಯ್ತು,
ಅವರು ಅವರು ಇಲಾಖೆನಲ್ಲಿ ಹೆಂಗ್ ಇದನ್ನ ತರ್ಲಿಕ್ಕೆ ಸಾಧ್ಯ?
ಅಲ್ಲ, ಇಲ್ಲೇನಂದ್ರೆ
ದಯಮಾಡಿ ಇದನ್ನೆಲ್ಲ ವಾಪಸ್ ತಗೋಬೇಕು.
ಓಕೆ
ಸರ್ಕಾರದ ಅನುದಾನ ಇದನ್ನ ತೆರಿಗೆ ಹಣನ ಈ ತರ ಎಲ್ಲ ಲೂಟು ಲೂಟಿ ಮಾಡಬಾರ್ದು ಅಂತ ಇಲಾಖೆಗೆ ಹೇಳಿ
ಮಾನ್ಯ ಅಧ್ಯಕ್ಷರೇ,
ಓಕೆ.
ಅಧ್ಯಕ್ಷ.
ಅಧ್ಯಕ್ಷರೇ, ಸರ್ ಸರ್ ಒಂದ್ ನಿಮಿಷ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದ್ ನಿಮಿಷ.
ಇಲ್ಲಿ ಒಂದು
ಈಗ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಹಣ ದುರುಪಯೋಗ ಮಾಡಿಕೊಂಡು ಈ ರೀತಿ ಅಪಪ್ರಚಾರ ಮಾಡಿದ್ರೆ ಕೇಂದ್ರ ಮತ್ತು ರಾಜ್ಯದ ಒಂದು ಒಳ್ಳೆ ಬಾಂಧವ್ಯ ಹೆಂಗೆ ಉಳಿಲಿಕ್ಕೆ ಸಾಧ್ಯತೆ? ಇವ್ರು ಇವ್ರದ್ದು ಏನಾರ ಟೀಕೆ ಮಾಡೋದಿದ್ರೆ ತಮ್ಮ ಪಕ್ಷದಿಂದ ಕೊಡ್ಲಿ ಬಿಟ್ಟು ಇವತ್ತೇನು ಸರ್ಕಾರದಿಂದ ಇವತ್ತೇನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರೆ ಗ್ರಾಮೀಣಾಭಿವೃದ್ಧಿಯಿಂದ ಆ ಹಣ ಪಾರ್ಟಿಯವರು ಕೊಟ್ಟು ಅದನ್ನ ವಾಪಸ್ ಕೇಂದ್ರ ಏನು ರಾಜ್ಯ ಸರ್ಕಾರ ಪಕ್ಷಕ್ಕೆ ತುಂಬ್ಕೋಬೇಕು. ಇಲ್ಲಾಂದ್ರೆ ಗ್ರಾಮೀಣಾಭಿವೃದ್ಧಿ ಸಚಿವರು ಇದಕ್ಕೆ ಜವಾಬ್ದಾರಿ ಅನ್ನುವಂಥದ್ದನ್ನ ತಾವು ಅವ್ರಿಗೆ ನಿರ್ದೇಶನ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀನಿ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ನಾವು ಒಂದು ಒಕ್ಕೂಟದ ವ್ಯವಸ್ಥೆನಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಾ ಇರೋಂಥವ್ರು. ಒಂದ್ ನಿಮಿಷ ಸರ್, ನೀವು ಮುಗಿಸಿ.
ಇವಾಗ ಒಕ್ಕೂಟದ ವ್ಯವಸ್ಥೆ ನಂಬಿಕೆ ಇದೆ, ನಮ್ಗೆ ಕೊಡ್ಬೇಕಾದ ಹಣ ಕೊಡೋದಿಲ್ಲ, ನಮ್ಗೆ ಸುಪ್ರೀಂ ಕೋರ್ಟ್ ಹಣ ತರಬೇಕಾಗ್ತದೆ.
ಅಲ್ವೋ?
ಅವಾಗ ಒಕ್ಕೂಟದ ವ್ಯವಸ್ಥೆ ನಿಮ್ಗೆ ಜ್ಞಾಪಕ ಆಗೋದಿಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ, ಅವಾಗ ನೀವೇನ್ ಮಾತಾಡೋದಿಲ್ಲ.
ವಿಶ್ವಾಸ ಇಟ್ರ ಒಕ್ಕೂಟ ವ್ಯವಸ್ಥೆ ಮೇಲೆ? ಈಗ ಒಕ್ಕೂಟ ನೆನಪಾಗ್ಲಿಲ್ಲ ತಮಗೆ?
ಪಾತಿರ್ಲೆ ಪಾತಿರ್ಲೆ ಅಣ್ಣ.
ಈಗ ಸಡನ್ ಆಗಿ ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಬಹಳ ದೊಡ್ಡ ಭಾಷಣ ಸುನೀಲ್ ಅವ್ರು ಮಾಡ್ತಾವ್ರೆ.
ಸರಿ, ಆಯ್ತು ಆಯ್ತು, ಒಂದು ನಿಮಿಷ ಒಂದು ನಿಮಿಷ
ಬಹಳ ಸಂತೋಷ ಸರ್, ವೆರಿ ಗುಡ್ ವೆರಿ ಗುಡ್.
ಮೊನ್ನೆ ಪೊನ್ನಣ್ಣವರು ಬಹಳ ಕೋಆಪರೇಟಿವ್ ಫೆಡರಲಿಸಂ ಕೋಆಪರೇಟಿವ್ ಫೆಡರಲಿಸಂ ಅಂತ ತುಂಬಾ ಮಾತಾಡಿದ್ರಲ್ಲ, ಈ ಅಡ್ವರ್ಟೈಸ್ಮೆಂಟ್ ಅದು ಉದಾಹರಣೆನಾ ಹೇಳಿ?
ಒಂದ್ ನಿಮಿಷ ಸುರೇಶ್ ಕುಮಾರ್ ಸುರೇಶ್ ಕುಮಾರ್ ಒಂದ್ ನಿಮಿಷ ಸುರೇಶ್ ಕುಮಾರ್
ಬಹಳ ಎಷ್ಟ್ ಸಲ ಅವರು ಕೋಆಪರೇಟಿವ್ ಫೆಡರಲಿಸಂ ಅಂತಂದ್ರೆ
ಖಂಡಿತವಾಗಿ ಉದಾಹರಣೆ
ಸರ್ ಒಂದ್ ನಿಮಿಷ.
ಅಂಡ್
ಇವತ್ತು ಯಾವ
ದಿನೇಶ್ ಗುಂಡೂರಾವ್
Yatnal ಅವರು ಹೇಳಿದ್ದು ನೂರಕ್ಕೆ ನೂರು ಸತ್ಯ.
ರೀತಿ
ಸಚಿವರೇ ಸರ್,
ಕೇಂದ್ರ ಸರ್ಕಾರದ ವಿರುದ್ಧ ಒಬ್ಬ ರಾಜ್ಯ ಸರ್ಕಾರ
ಖಂಡಿತ ಉದಾಹರಣೆ ಇದು,
ಪ್ರಿಯಾಂಕಾ
ಹೇಗೆ ಈ ರೀತಿ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ
ಹೇಳ್ತೀನಿ,
ಎಕ್ಸಾಕ್ಟ್ಲಿ ಸರ್, ನೀವು ಹೇಳ್ತಾ ಇದ್ದೀರಲ್ಲ, it
ಹೇಳಿ?
ಖಂಡಿತ ಉದಾಹರಣೆ.
is an
ಅಲ್ಲಿ ಅಧ್ಯಕ್ಷರೇ,
ಎಕ್ಸಾಕ್ಟ್,
example of how you have
ಒಂದು
ಅದಕ್ಕೋಸ್ಕರನೇ
violated the federal structure.
ಸರ್ಕಾರ ಒಂದು ಸರ್ಕಾರ ವಿರುದ್ಧ
ಹೌದು.
Article twenty one, Article two fifty eight.
ಅದನ್ನ ಅದನ್ನ no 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 it's a politi it is a political
ಅವ್ರು ಮಾತಾಡಿ ಆಗ್ಲಿ, ಅವ್ರು ಮಾತಾಡಿ ಆಗ್ಲಿ, let them talk.
ನಾನು ಉತ್ತರ ಕೊಡ್ತೀನಿ.
statement.
ಮಾತಾಡಿ ಆಗ್ಲಿ.
A government cannot make a political statement.
O Mahatma Gandhi ಹೆಸರು ತೆಗ್ದ್ಬಿಟ್ಟು V B Gramji ಅಂತ ಇಡೋದು ಪೊಲಿಟಿಕಲ್
Government cannot make a political statement.
ಆಯ್ತು.
ಅಲ್ಲ,
Yes,
Suresh
political ಅಲ್ಲ. ಈ advertisement Political.
hundred percent political.
ನೀವು
ಇದು
ಉದ್ಯೋಗ ಹಕ್ಕನ್ನ ಕತ್ಕೊಳ್ಳ ಕಸ್ಕೊಳ್ಳೋದು
ಅಧ್ಯಕ್ಷರೇ, ಇವರು ಮಹಾತ್ಮ
ನೀವು
ಪೊಲಿಟಿಕಲ್ ಅಲ್ಲ.
ಗಾಂಧಿ ಹೆಸರಿಗೆಲ್ಲ
ನೀವು ನೀವು
ಸುರೇಶ್ ಕುಮಾರ್ ಅವರು ಅವ್ರು ಮಾತಾಡಿ
ನಕಲಿ ಗಾಂಧಿ
ನಿರಂತರ
ಮುಗಿಸ್ಲಿ, let them talk.
ಮಾಡ್ತಾ ಇದ್ದಾರೆ.
ಹೇಳ್ತೀನಿ, ನೀವು ಮಾತಾಡಿ, ಹೇಳ್ತೀನಿ ನಾನು.
ಸರ್ ಒಂದ್ ನಿಮಿಷ, ಮಾನ್ಯ ಅಧ್ಯಕ್ಷರೇ.
ನೀತಿ ಆಯೋಗ ಮೀಟಿಂಗ್ ಹೋಗಲ್ಲ, ನೀತಿ ಆಯೋಗ ಸಭೆಗೆ ಹೋಗೋದಿಲ್ಲ,
ಆ ಮಾತಾಡಿ ಆಗ್ಲಿಪ್ಪ,
ಸುರೇಶ್ ಕುಮಾರ್
ಇಲ್ಲಿ ಬಂದು ಹಿಂಗ್ ಕೂಗಾಡ್ತೀರಾ ಇನ್ನೇನ್ ಮತ್ತೆ?
ಅಡ್ವೈಸರಿ ಕಮಿಟಿ, ಫೈನಾನ್ಸ್ ಕಮಿಷನ್.
ಇದು ನೀತಿ
ಮುಗಿಲಿ.
ಈಗ ಸರ್, ಪ್ಲಾನಿಂಗ್ ಕಮಿಷನ್
ಆಯೋಗಕ್ಕೆ ಹೋಗದೆ ಇರೋದನ್ನ ಅನೀತಿನ ಪ್ರಕಟಿಸ್ತಾ ಇಲ್ಲ ಇದು.
ಲೈವ್ ಟಾಕ್, ನೀವು
ಪ್ಲಾನಿಂಗ್ ಕಮಿಷನ್
ಸರ್ ಒಂದ್ ನಿಮಿಷ
ಮಾತಾಡಿದ್ದೀರಿ.
ಯಾಕ್ರಿ ನೀವು ವಿಸರ್ಜನೆ ಮಾಡ್ಬಿಟ್ಟು
ಒಂದ್ ಹಾಗೆ ಸುಮ್ಮನೆ
ಸರ್,
ನೀತಿ ಆಯೋಗ ಮಾಡಿದ್ ನೀವು?
ಮಾತಾಡ್ಲಿ, ಮತ್ತೆ ಉತ್ತರ ಕೊಡಿ.
ನೀತಿ ಆಯೋಗ ಈಗ ಪ್ಲಾನಿಂಗ್ ಕಮಿಷನ್ ಅಲ್ಲಿ ಏನೇ ಪಾಸ್ ಆದ್ರೂ ಕೂಡ ಫೈನಾನ್ಷಿಯಲ್ ಬೈಂಡಿಂಗ್ ಇರ್ತಾ ಇತ್ತು
ಇವನ್ ಏನ್ ಸರ್? ಸುರೇಶ್ ಕುಮಾರ್ ಒಂದೇ ನಿಮಿಷ
One second.
Mister Suresh Kumar. But NITI Aayog is only advisory, it is not bound by finance department.
sir,
ಗೊತ್ತಾ ನಿಮ್ಗೆ?
ಆಯ್ತಲ್ಲ ಸರ್. ಈಗ ಕೇಂದ್ರ ಸರ್ಕಾರ ಮಾಡಿದಂತ, ಇರ್ರಿ ಒಂದ್ ನಿಮಿಷ, ಕೇಂದ್ರ ಸರ್ಕಾರ ಮಾಡಿದಂತ ಒಂದು ಕಾಯ್ದೆಯನ್ನ ರಾಜ್ಯ ಸರ್ಕಾರ ತನ್ನ ಇಲಾಖೆಯ ಹಣದಿಂದ ಇವತ್ತು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದೆ. ಆಯ್ತು, ಇವರು ಅದಕ್ಕೇನೋ ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ನಾನು ಕೇಳ್ತೀನಿ ನಿಮ್ಗೆ, ನಾಳೆ ರಾಜ್ಯ ಸರ್ಕಾರದ ಯಾವ್ದೋ ಒಂದ್ ಎರಡು ಕಾನೂನು ಬರುತ್ತೆ, ನಮ್ಮದೇ ಬೆಂಬಲಿತ ಗ್ರಾಮ ಪಂಚಾಯತಿಗಳಿದೆ, ನಮ್ಮ ಗ್ರಾಮ ಪಂಚಾಯಿತಿಯ ಜಿಲ್ಲಾ ಪಂಚಾಯಿತಿಗಳು, ನಗರಸಭೆಗಳಿದೆ. ನಾವಲ್ಲಿ ರಾಜ್ಯ ಸರ್ಕಾರದ ಈ ಕಾಯ್ದೆಯನ್ನು ಒಪ್ಕೊಳ್ಳಲ್ಲ ಅಂತೇಳಿ ಗ್ರಾಮ ಪಂಚಾಯಿತಿಗಳು, ನಗರಸಭೆಗಳು ಅಡ್ವರ್ಟೈಸ್ಮೆಂಟ್ ಹಾಕ್ಲಿಕ್ಕೆ ನಾವು ಅನುಮತಿ ಕೊಡ್ತೀರಾ? ನಾವು ಪಿ ಡಿ ಒಗಳಿಗೆ ಹೇಳಿ ಅಡ್ವರ್ಟೈಸ್ಮೆಂಟ್ ಮಾಡಿಸ್ತೀವಿ, ಒಪ್ಕೋತೀರಾ ನೀವು? ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಬಿಲ್ ಮಾಡ್ತೀರಾ?
ಆಯ್ತು, ಹೋಗಿ, ನಿಮ್ಗೆ ಏನಾಗಿದೆಪ್ಪ?
ಬಿಲ್ ಮಾಡ್ತೀರಾ ಸರ್?
ಆ ಗ್ರಾಮ ಪಂಚಾಯತಿ ಮಣ್ಣು ಕೊಡತ್ತೀರಿ, ನೀವೇನ್ ಮಾಡತ್ತೀರಿ?
ಗ್ರಾಮೀಣ ನಾವು ಪಿ ಡಿ ಒಗಳಿಗೆ ಹೇಳಿ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಯಾವ್ದೋ ರಾಜ್ಯ ಸರ್ಕಾರದ ಯೋಜನೆಗೆ ನಮ್ದು ವಿರೋಧ ಇದೆ ಅಂತೇಳಿ ನಮ್ಮ ನಗರಸಭೆ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡ್ಲಿಕ್ಕೆ ನಿಮ್ ಪಿ ಡಿ ಒ ನಿಮ್ಮ ಆಯುಕ್ತರು ಒಪ್ತಾರ? ಒಕ್ಕೂಟದ ವ್ಯವಸ್ಥೆ ಅಂದಾಗ ಒಂದ್ರ ಒಂದಕ್ಕೊಂದು ಲಿಂಕ್ ಇದು. ನೀವು ರಾಜ್ಯ ಸರ್ಕಾರದ ಕಾನೂನನ್ನ ಹೆಂಗೆ ಪುರಸಭೆ ಗ್ರಾಮ ಪಂಚಾಯಿತಿಗಳನ್ನ ಒಪ್ಕೊಳ್ಳುತ್ತೋ ಕೇಂದ್ರ ಸರ್ಕಾರದ ಕಾನೂನನ್ನು ಒಪ್ಕೋಬೇಕು. ನಿಮ್ ಪಾರ್ಟಿ ಒಪ್ದಲೇ ಇರ್ಬೋದು, ಸರ್ಕಾರ ಒಪ್ಕೋಬೇಕು.
ಏ ಹಾಗೇನಿಲ್ಲ ಮಾನ್ಯ ಅಧ್ಯಕ್ಷ, ಅವ್ರು ಹೇಳಿದ್ದನ್ನು ಒಪ್ಕೊಳ್ಬೇಕು.
ಆಯ್ತು, ಒಂದ್ ಸೆಕೆಂಡ್ ಉತ್ತರ ಕೊಡಿ.
ಆಯ್ತು, ನಿಮ್ ಸರ್ಕಾರ.
ಅಡ್ವರ್ಟೈಸ್ಮೆಂಟ್ ಕೊಡಿ.
ಆಯ್ತು, ಹೇಳಿದ್ರಲ್ಲ, ಈಗ ಉತ್ತರ ಕೊಡ್ಲಿ.
ಯಾರು ನಾಳೆ ಮಾನ್ಯ ಅಧ್ಯಕ್ಷರೇ, ನಾನು ನಾಳೆ
ಕೇಂದ್ರ ಸರ್ಕಾರ ಮಾಡಿದ್ದೆಲ್ಲ ಒಪ್ಕೊಳ್ಬೇಕು ಅಂತೇನಿಲ್ಲ.
ಅಧ್ಯಕ್ಷರೇ,
ಯಾವ ಲೋಕದಲ್ಲಿ
ಸರ್ ಒಂದೇ ನಿಮಿಷ,
ಇಡೀ ರಾಜ್ಯದಲ್ಲಿ
ಅಧ್ಯಕ್ಷರೇ,
ನಾಳೆ ನೀವು ಗ್ರಾಮೀಣಾಭಿವೃದ್ಧಿ
ದೇಶದಲ್ಲಿ ಬಿಜೆಪಿ ಸರ್ಕಾರ
ಅಂತಾನೂ ಇಲ್ಲ, ಹಾಗೇನಿಲ್ಲ, ನಾವು ಒಪ್ಕೊಳ್ಬೇಕಂತ
ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಇದನ್ನ ಹೆಂಗ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರಾ? ನಾಳೆ ನನ್ನ ಕ್ಷೇತ್ರದಲ್ಲಿ ನನ್ನ ಬಿಜೆಪಿ ಬೆಂಬಲಿತ ಇಪ್ಪತ್ತೈದು ಗ್ರಾಮ ಪಂಚಾಯತಿಗಳಿದೆ, ಮುನ್ಸಿಪಾಲಿಟಿಗಳಿದೆ, ಪಟ್ಟಣ ಪಂಚಾಯತಿಗಳಿದೆ.
ಹೋರಾಟ ಮಾಡಿ.
ನಾವು ರಾಜ್ಯ ಸರ್ಕಾರದ ವಿರುದ್ಧ ಒಂದ್ ನಿರ್ಣಯ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ನೀವು ಒಪ್ಪಿಗೆ ಕೊಡ್ತೀರಾ ಅದಕ್ಕೆ?
ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ
ಎಷ್ಟು ದುಡ್ಡು ಕೊಡ್ತೀರಾ ಅದಕ್ಕೆ ನೀವು?
ಅಧ್ಯಕ್ಷರೇ,
ಕೊಡ್ತಾರೆ.
ನಿಮ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಇದನ್ನ ತಗೊಂಡು.
ಮನ್ರೇಗಾ ಚೇಂಜ್ ಮಾಡಿ ಹೋಗ್ತೀರಾ?
ಆಯ್ತು, ಗು- ಹೇಳಿದ್ರಲ್ಲ ಈಗ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಒಂದೇ
ಇಲ್ಲ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ನಿಮಿಷ, ಒಂದೇ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಮಹಾತ್ಮ
ಆಗಿದ್ರೆ ನಾನು ಮಾತಾಡ್ತೀನಿ.
ಅಧ್ಯಕ್ಷರೇ,
ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇವರು ಆರ್ನೂರ ಐವತ್ತು ಬಾರ್ ಲೈಸೆನ್ಸ್ ಕೂಡ ಕೊಟ್ಟಿದ್ದಾರೆ.
ಸಂಬಂಧಪಟ್ಟಂತ ಪ್ರಿಯಾಂಕ ಖರ್ಗೆ ಸರ್ ಉತ್ತರ ಕೊಡ್ಲಿ, ಅವಾಗ ನೀವು ಮಾತಾಡ.
ಇವ್ರು ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಸರ್ಕಾರಕ್ಕಿದೆ, ಅದನ್ನು ಉತ್ತರ ಕೊಡ್ಲಿ. ಬಾರ್ ಲೈಸೆನ್ಸ್ ಕೂಡ ಕೊಟ್ಟಿದ್ದಾರೆ, ಇವ್ರು ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡ್ತಾರೆ, ಏನ್ ಯೋಗ್ಯತೆ ಇದೆ ಅವ್ರಿಗೆ ಮಾತನಾಡಕ್ಕೆ?
ಸಪರೇಟ್ ಆಯ್ತು
ಗುಜರಾತ್ ನಲ್ಲಿ ಗುಜರಾತ್ ನಲ್ಲಿ ಅನಧಿಕೃತವಾಗಿ ಎಷ್ಟು ಮಾರಾಟ ಆಗ್ತಾ ಇದೆ ತಿಳ್ಕೊಳ್ಳಿ, ಮದ್ಯ ಮಾರಾಟ.
ಕೊಟ್ಟು ಸರಿ ಇದೆ.
ಪ್ರಿಯಾಂಕ್, ಒಂದ್ ಸೆಕೆಂಡ್, ಯತ್ನಾಳ್ ಹೇಳಿ.
ಈಗ ಮಾನ್ಯ ಅಧ್ಯಕ್ಷ, ಸಭಾಧ್ಯಕ್ಷ, ಒಂದ್ ನಿಮಿಷ
ಸರ್, ಇಲ್ಲಿ ಮಾತಾಡ್ರಿ ಸರ್. ಈ ಕರ್ನಾಟಕದ ಕರ್ನಾಟಕದ ಮಾತನಾಡ್ದಿದೆ, ಕರ್ನಾಟಕದ ಮಾತಾಡಿ ಸರ್.
ಒಂದ್ ನಿಮಿಷ ಅಧ್ಯಕ್ಷರೇ, ಈಗ
ಆಯ್ತು,
ಅಧ್ಯಕ್ಷರೇ, ಇವರು ಮಹಾತ್ಮ ಗಾಂಧಿಗೆ ಗೌರವ
ಒಕ್ಕೂಟದ ವ್ಯವಸ್ಥೆ ಬಗ್ಗೆ
ಯತ್ನಾಳ್ ಏನ್ ಹೇಳ್ತಾರೆ?
ಕೊಡ್ಬೇಕಲ್ಲ, ನಕಲಿ ಗಾಂಧಿಗೆ ಗೌರವ ಕೊಡೋದ್ರ ಸಲುವಾಗಿ ಈ ಒಂದು ಮನ್ರೇಗಾವನ್ನು ಎಬ್ಬಿಸ್ತಾ ಇದ್ದಾರೆ.
ಆಯ್ತು,
ಇವತ್ತು ಗಾಂಧಿ ಬಗ್ಗೆ ಇವ್ರ ಗೌರವ ಇಲ್ಲ, ಗಾಂಧಿನ ದಿನಾಲು ಕೊಲೆ ಮಾಡ್ತಾ ಇದ್ದಾರೆ.
ಅಲ್ಲ ಅವ್ರು
ಆದ್ರೆ ಈ ದೇಶದಲ್ಲಿ ನಕಲಿ ಗಾಂಧಿ
ಕುಮಾರ್, ಈಗ
ಅಲ್ಲ ಅವ್ರು ಉತ್ತರ ಕೊಡ್ಲಿ.
ಕುಟುಂಬ ಏನಿದೆ ಅದನ್ನು ಖುಷಿ ಪಡಿಸಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ.
ಸುನಿಲ್ ಕುಮಾರ್ ಅವರು ಕಾನೂನುಗಳು ಒಪ್ಕೊಳ್ಳಿ,
ಆಯ್ತು, ಯತ್ನಾಳ್ ಕೂತ್ಕೊಳ್ಳಿ.
ಮಹಾತ್ಮ ಗಾಂಧಿ ಅವ್ರ ಹೆಸರಿಗೆ ತೆಗೆದವರು ಇವ್ರ ಕಡೆ ನಡೆದುಕೊಳ್ಬೇಕು.
ಕಾನೂನುಗಳು ಅಲ್ಲ, ಒಂದ್ ನಿಮಿಷ ರೆಡ್ಡಿ ಅವರೇ ಸರ್, ಈಗ ಸುನಿಲ್ ಕುಮಾರ್ ಅವರು ಕಾನೂನು ಒಪ್ಕೊಳ್ಳೇಬೇಕು ಅಂತ ಹೇಳಿದ್ರು.
ನೀವು ಉತ್ತರ ಕೊ- ಅವ್ರು ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಆಗ್ಲಿ. ನೀವು ಉತ್ತರ
ಈಗ ಈ ದೇಶದಲ್ಲಿ ಫಾರ್ಮ್ ಲಾಗಳು ಮಾಡಿದ್ರು, ಯಾರು ಒಪ್ಕೊಂಡ್ರ ಅಲ್ಲ ಆ ಮೂರ್ ಕಾನೂನುಗಳನ್ನ? ಇಡೀ ದೇಶದ ವಿರೋಧ ಆಗ್ಲಿಲ್ವಾ? ನಾವು ವಿರೋಧ ಮಾಡ್ಲಿಲ್ವಾ? ಇಲ್ಲಿ ಎಲ್ಲ ಕಡೆ ಗಲಾಟೆ ನಡೀಲಿಲ್ವಾ?
ಸರ್, ರಾಜಕೀಯವಾಗಿ ವಿರೋಧ ಮಾಡ್ಕೊಳ್ಳಿ, ರಾಜಕೀಯವಾಗಿ ವಿರೋಧ ಮಾಡ್ಕೊಳ್ಳಿ,
ಕೇಂದ್ರ ಸರ್ಕಾರ ವಾಪಸ್ ತಗೊಳ್ಳಿಲ್ವಾ? ನೋಡ್ರಿ, ಪ್ರಜಾ ವ್ಯವಸ್ಥೆಯಲ್ಲಿ ಯಾವಾಗ ಅನ್ಯಾಯ ಆಗುತ್ತೆ,
ನೀವು ಪಾರ್ಟಿ ಪಾರ್ಟಿ ಯಾಕೆ ಮಾಡಿ ಸರ್?
ಸರ್ಕಾರಿ
ಸರ್ಕಾರವನ್ನ
ಮಾತಾಡ್ಬೇಡಿ.
ಅನ್ಯಾಯ
ಮಾಡ್ರಿ.
ಅಡ್ವರ್ಟೈಸ್ಮೆಂಟ್
ನಿಮ್ ಪಾರ್ಟಿ
ಯಾವಾಗ ಆಗುತ್ತೆ, ಒಂದ್ ನಿಮಿಷ ಕೇಳಿ,
ಸರ್ಕಾರದಿಂದ ಯಾರು ಕೊಟ್ರು?
ನಿಮ್ ಪಾರ್ಟಿಯಿಂದ ಮೊನ್ನೆ
ಯಾಕೆ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ರಾಜಭವನ ಮಾಡಿದ್ವಿ, ನಾವು ವಿರೋಧ ಮಾಡ್ಲಿಲ್ಲ ಅದಕ್ಕೆ.
ವಿರೋಧ
ಕೇಳಿ, ಒಂದ್ ನಿಮಿಷ ಕೇಳಿ,
ನೀವು ರಾಜಭವನಕ್ಕೆ
ಮಾಡುತ್ತೆ ಅದನ್ನು.
ಇದೇ ಅವರೇ ಕಮ್ಯುನಿಸ್ಟ್
ಹೋದಾಗ ನಾವು ವಿರೋಧ ಮಾಡ್ಲಿಲ್ಲ.
ಇಲ್ಲ ಒಂದ್ ನಿಮಿಷ ಕೇಳಿ.
ಪಕ್ಷದಾಗಿದ್ರೆ ಇದು ಬಡ ಬೋರೇಗೌಡನ ದುಡ್ಡು ಅಂತ ಹೇಳ್ತಿದ್ರು.
ಅಧಿಕೃತವಾಗಿ ನಾವು ಅದನ್ನ ವಿರೋಧ ಮಾಡುದು, ಅಸೆಂಬ್ಲಿಯಲ್ಲಿ ವಿರೋಧ ಮಾಡುದು, ಸಾಕಷ್ಟು ರಾಜ್ಯಗಳಲ್ಲಿ ವಿರೋಧ ಆಯ್ತು. ದೆಹಲಿಯಲ್ಲಿ ಒಂದ್ ವರ್ಷ ಕಾಲ ರೈತರು ವಿರೋಧ ಮಾಡುದು, ನೀವು ಅವ್ರು ತಿರುಗಿ ಕೇರೆ ಮಾಡ್ಲಿಲ್ಲ ನೀವು.
ಯಾವ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಹೇಳ್ರಿ, ಯಾವ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಹೇಳಿ?
ಕೊನೆಗೆ ಅಂತಿಮವಾಗಿ ಅಂತಿಮವಾಗಿ ಒಂದ್ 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 ನಿಮಿಷ
ಆಯ್ತಪ್ಪ, ಅವ್ರು
ಸರ್ಕಾರದ ಇಲಾಖೆಯಿಂದ
ಕೇಳಿ, ಒಂದ್ ನಿಮಿಷ ಕೇಳಿ,
ಹೇಳಿದಾರೆ, ಕೇಳಿ, ಹೇಳ್ದವ್ರು ಕೇಳಿ.
ಅಡ್ವರ್ಟೈಸ್ಮೆಂಟ್
ಈಗ
ಒಂದ್ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಕೊಡಕ್ಕಾಗತ್ತೆ, ಜಾಹೀರಾತು ಕೊಡಕ್ಕಾಗತ್ತೆ?
ಯಾವಾಗ ಒಂದು ಕಾನೂನು ರಾಜ್ಯಕ್ಕೆ ಮಾರಕ ಆಗುತ್ತೆ, ಯಾವಾಗ ಒಂದು ಕಾನೂನು ರಾಜ್ಯ ಹಿತಾಸಕ್ತಿ ವಿರುದ್ಧ ಇದೆ, ಅದ್ರ ಬಗ್ಗೆ ನಾವು ಮಾತಾಡಕ್ಕೆ ನಮ್ಗೆ ಹಕ್ಕಿಲ್ಲ ಅಂತ ಹೇಳಿದೆ, ಹೇಳೋದಕ್ಕೆ ಹಕ್ಕಿಲ್ಲ ಅಂತ ಹೇಳಿದ ಸರ್ಕಾರಕ್ಕೆ ಮತ್ತಿನ್ನೇನು?
ನಿಮ್
ಇವತ್ತು ನಿಮ್ಮ ಇವತ್ತು
ಆ ಮಾತಾಡಿ ಮುಗಿಸ್ಲಿಪ್ಪ, ನೀವು ಮತ್ತೆ
ಇವತ್ತು
ನೀವು
ಮಾತಾಡಿ.
ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮ ಯಾರು ನಿಮ್ಮ ಆಡಳಿತದ ಗ್ರಾಮ
ಮಾತಾಡ್ಲಿಕ್ಕೆ ಸರ್ಕಾರದ ಹಣ ನೀವು ಮಾತಾಡ್ಲಿಕ್ಕೆ ಸರ್ ಸರ್.
ಈಗ
ಪಂಚಾಯತಿ, ಮಾನ್ಯ ಸಭಾಧ್ಯಕ್ಷರೇ, ಅವರ ಆಡಳಿತದ ಗ್ರಾಮ ಪಂಚಾಯತಿಗೆ ಅವ್ರು ಹೋಗ್ಲಿ, ಅವ್ರಿಗೆ ಅಲ್ಲಿ ಹೋಗಿ ಹೇಳಿ ಕೇಂದ್ರ
ರಾಜ್ಯ ಸರ್ಕಾರ ವತಿಯಿಂದ
ಅಧ್ಯಕ್ಷರೇ, ಡಿಬೇಟ್ ಆಗ್ಲಿ ಇದ್ರ ಬಗ್ಗೆ.
ಸರ್ಕಾರ.
ಸರ್ಕಾರದ ಬೊಕ್ಕಸಕ್ಕೆ
ಒಂದ್ ನಿಮಿಷ ಕೇಳಿ ಶೆಟ್ಟಿ ಅವರೇ, ಒಂದ್ ನಿಮಿಷ ಕೇಳಿ. ಅಲ್ಲ, ಈಗ ಈಗ ಸುನಿಲ್ ಅವ್ರು ಹೇಳ್ದಾಗೆ
ಉಂಟಪ್ಪ.
ಅಧ್ಯಕ್ಷರೇ.
ಅವರ ಗ್ರಾಮ ಪಂಚಾಯತಿಗೆ ಹೋಗ್ಲಿ, ಅಲ್ಲಿ ಹೋಗ್ಬಿಟ್ಟು ನೋಡಿ ಹಿಂದೆ.